ನಮಸ್ತೆ ಎಲ್ಲರಿಗೂ ತುಂಬಾ ಹಾರ್ದಿಕ ಸ್ವಾಗತ. ಇವತ್ತಿನ ಕಾರ್ಯಕ್ರಮ ಅಥವಾ ಇವತ್ತಿನ ಚಿಂತನೆಯ ವಿಷಯ, ಏನೂ ಕಾರಣ ಇಲ್ಲದೆ ಇದ್ರೂನು ಮನಸ್ಸಿನಲ್ಲಿ ಏನೋ ಒಂದು ತರಹ ಭಯ ಭಯ ಆಗುತ್ತೆ ಯಾಕೆ ಅಂತ. ಎಷ್ಟು ಜನಕ್ಕೆ ಇಲ್ಲಿದ್ದವರಿಗೆ ಆ ತರ ಆಗುತ್ತೆ? ದಯವಿಟ್ಟು ಚಾಟ್ ಬಾಕ್ಸ್ ಅಲ್ಲಿ ಎಂ ಅಂತ ಟೈಪ್ ಮಾಡಿ. ಅಂದ್ರೆ ಯಾತಕ್ಕೆ ಅಂತ ಗೊತ್ತಿಲ್ಲ, ಸುಮ್ಮನೆ ಏನೋ ಒಂದ್ ಸ್ವಲ್ಪ ಭೀತಿ ಭೀತಿ ಆಗ್ತಾ ಇರುತ್ತೆ ಆವಾಗ ಅವಾಗ ಅಂತ ಬಹಳ ಜನ ಇದನ್ನ ಫೇಸ್ ಮಾಡ್ತಾರೆ. ಯಾಕೆಂದ್ರೆ ನನ್ಗೆ ನಮ್ಮ ಕ್ಲಾಸ್ಗಳಲ್ಲೆಲ್ಲ ಭಾಗವಹಿಸುವಂತಹ ಬಹಳಷ್ಟು ಜನ ಕೇಳುವಂತಹ ಪ್ರಶ್ನೆ ಇದು, ಸುಮ್ಮನೆ ಸುಮ್ಮನೆ ಭಯ ಭಯ ಆಗ್ತಾ ಇರುತ್ತೆ ಅಂತ, ಇದು ಯಾಕೆ ಹೀಗೆ ಆಗತ್ತೆ ಅಂತ ಗೊತ್ತಾಗ್ತಿಲ್ಲ ಅಂತ. ವಾಸ್ತವಿಕವಾಗಿ ಈ ಭಯ ಅನ್ನೋದಿದೆಯಲ್ಲ, ಇದು ನಮ್ಮಲ್ಲಿ ಹುಟ್ಟಿಕೊಳ್ಳುವಂತಹ ಒಂದು ಭಾವನೆ. ಎರಡಿದೆ, ಭಾವನೆ ಅಂತ ಇದೆ, ಯೋಚನೆ ಅಂತ ಇದೆ. ಇದನ್ನು ಸ್ವಲ್ಪ ಅರ್ಥ ಮಾಡ್ಕೊಂಡ್ರೆ ಭಯ ಭಯ ಯಾಕೆ ಹುಟ್ಟುತ್ತೆ ಅನ್ನೋದು ಗೊತ್ತಾಗ್ಬಿಡುತ್ತೆ ನಮ್ಗೆ. ಅದಕ್ಕೋಸ್ಕರ ಹೇಳ್ತೀನಿ. ಈ ಎರಡಿದೆ, ಒಂದು ಭಾವನೆ, ಇನ್ನೊಂದು ಯೋಚನೆ. ಭಾವನೆ ಅಂದ್ರೆ ಭಯ, ಯೋಚನೆ ಅಂದ್ರೆ ಏನು? ಯೋಚನೆ ಅಂದ್ರೆ ನಿಮ್ಗೆ ಯಾತಕ್ಕೋಸ್ಕರ ಭಯ ಆಗತ್ತೆ ಅದು. ಈಗ ಉದಾಹರಣೆಗೆ ನಿಮ್ಗೆ ಬಸ್ ಹತ್ತಿದ್ರೆ ಭಯ, ಅಥವಾ ಕಾರ್ ಹತ್ತಿದ್ರೆ ಭಯ, ವೆಹಿಕಲ್ ಹತ್ತಿದ್ರೆ ಭಯ ಅಂತ ಇಟ್ಕೊಳ್ಳಿ. ಅದರಲ್ಲಿ ಭಯ ಇದೆ, ಮತ್ತೆ ಆ ವೆಹಿಕಲ್ ಆಕ್ಸಿಡೆಂಟ್ ಅನ್ನುವಂತಹ ಯೋಚನೆ ಇದೆ. ಅಂದ್ರೆ ನೀವು ಯಾವಾಗಲೂ ಒಂದ್ಸಾರಿ ಆಕ್ಸಿಡೆಂಟ್ ನೋಡಿರಬಹುದು, ಆಕ್ಸಿಡೆಂಟ್ ಇಂದ ಆಗಿರುವ ದುರಂತವನ್ನೆಲ್ಲ ಮನಸ್ಸಿನಲ್ಲಿ ಚಿತ್ರಣ ಮಾಡ್ಕೊಂಡಿದ್ದೀರಿ ಅಲ್ವಾ? ನಿಮ್ಗೆ ಬಸ್ ಹತ್ತಿದ ತಕ್ಷಣ ಅಥವಾ ಕಾರ್ ಹತ್ತಿದ ತಕ್ಷಣ ಆ ಆಕ್ಸಿಡೆಂಟಿನ ದುರಂತ ನಿಮ್ಮ ಮನಸ್ಸಿನಲ್ಲಿ ಚಿತ್ರಕ್ಕೆ ಬರುತ್ತೆ, ಮನಸ್ಸಿನಲ್ಲಿ ಅದು ಎದ್ದುಕೊಳ್ಳುತ್ತೆ, ಮನಸ್ಸಿನಲ್ಲಿ ಮೆಮೊರಿ ಆಗುತ್ತದು. ಆ ಯೋಚನೆ ಒಂದ್ ಚಿತ್ರ ಮೂಡುತ್ತೆ ಮನಸ್ಸಿನಲ್ಲಿ. ಆ ಮನಸ್ಸಿನಲ್ಲಿ ಏನು ಚಿತ್ರ ಮೂಡುತ್ತಲ್ಲ ಅದ್ರ ಹೆಸರು ಯೋಚನೆ ಅಂತ. ಆದ್ರೆ ಭಾವನೆ ಅಂದ್ರೆ ಏನು? ಭಾವನೆ ಅಂದ್ರೆ ಭಯ. ಆ ಚಿತ್ರವನ್ನ ನೋಡಿದ ತಕ್ಷಣ ನಿಮ್ಮ ಒಳಗಡೆಗೆ ಏನೋ ಒಂದು ರೀತಿಯ ಆತಂಕ ಹುಟ್ಕೊಳ್ಳುತ್ತಲ್ವಾ, ನನಗೂ ಹೀಗಾಗ್ಬಿಟ್ರೆ, ನಮಗೂ ಹೀಗಾಗ್ಬಿಟ್ರೆ ಅನ್ನೋ ತರಹ ಅನ್ಸುತ್ತಲ್ಲ, ಅದು ಭಯ ಅಂದ್ರೆ ಭಾವನೆ. ಅದು ಅಂದ್ರೆ ಭಾವನೆ ಬೇರೆ, ಯೋಚನೆ ಬೇರೆ, ಎರಡಿದೆ. ಈಗ ಇದರಲ್ಲಿ ಯಾವುದು ಸ್ಟ್ರಾಂಗ್ ಅಂತ, ಯೋಚನೆ ಸ್ಟ್ರಾಂಗ್ ಆಗಿದ್ದು ಭಾವನೆ ಸ್ಟ್ರಾಂಗ್ ಆಗಿದ್ದು ಅಂದ್ರೆ ಯೋಚನೆಗಳು ಅಷ್ಟು ಸ್ಟ್ರಾಂಗ್ ಅಲ್ಲ, ಭಾವನೆಗಳು ಸ್ಟ್ರಾಂಗ್ ಆಗಿರೋದು. ಅಂದ್ರೆ ಯೋಚನೆಗಳನ್ನ ಭಾವನೆ ಇದ್ರೆ ಮಾತ್ರ ಸ್ಟ್ರಾಂಗ್ ಆಗುತ್ತೆ. ಹಾಗಂದ್ರೆ ಏನು? ಹಾಗಂದ್ರೆ ಏನಂದ್ರೆ ನೋಡಿ, ನಿಮಗೆ ಯಾವಾಗಾದ್ರೂ ಒಂದ್ ದಿವ್ಸ ಎಲ್ಲಾದ್ರೂ ಆಕ್ಸಿಡೆಂಟ್ ಆದಾಗ ನೀವು ಆಕ್ಸಿಡೆಂಟ್ ಅನ್ನ ನೋಡಿದಾಗ ನೀವು ತುಂಬಾ ಜಾಸ್ತಿ ಹೆದರ್ಕೊಂಡ್ಬಿಟ್ಟಿದ್ರಿ ಅಂತ ಇಟ್ಕೊಳ್ಳಿ. ಅದನ್ನ ನೋಡಿ ಮನಸ್ಸಿಗೆ ತುಂಬಾ ದುಃಖ ಅನ್ಸ್ಬಿಟ್ಟಿತ್ತು ನಿಮಗೆ, ಅಥವಾ ತುಂಬಾ ಕರುಣೆ ಅನ್ಸ್ಬಿಡ್ತು ಅವ್ರಿಗಾಗಿರುವ ದುಃಖ ನೋವನ್ನ ನೋಡ್ಬಿಟ್ಟು. ಅದು ಆಕ್ಸಿಡೆಂಟಿನ ಜೊತೆಗೆ ತುಂಬಾ ಸ್ಟ್ರಾಂಗ್ ಆದ ಇಮೋಷನ್ಸ್ ಅನ್ನ ನೀವು ಫೀಲ್ ಮಾಡಿದ್ರಿ. ಆದ್ರಿಂದ ನಿಮ್ಗೆ ಆಕ್ಸಿಡೆಂಟ್ ಚಿತ್ರ ಇದೆಯಲ್ಲ, ಅದು ಪರ್ಮನೆಂಟ್ ಆಗಿ ಅಥವಾ ಬಹಳ ದಿವಸಗಳವರೆಗೆ ನಿಮ್ಮಲ್ಲಿ ನಿಂತ್ಕೊಳ್ಳುತ್ತೆ. ಕರೆಕ್ಟ್ ಅಲ್ವಾ? ಅಕಸ್ಮಾತ್ ಅದೇ ಆಕ್ಸಿಡೆಂಟಿಗೆ ನೀವು ತುಂಬಾ ಡೀಪ್ ಆಗಿ ನಿಮ್ಮ ಭಾವನೆಗಳನ್ನ ಅನುಭವಿಸದೇ ಇದ್ರೆ, ತುಂಬಾ ಡೀಪ್ ಆದ ಭಯ ಆಗಲಿ ಅಥವಾ ಕರುಣೆ ಆಗ್ಲಿ, ಆ ತರದ್ದನ್ನ ಆಳವಾಗಿ ನೀವು ಭಾವನಾತ್ಮಕವಾಗಿ ಆ ಆಕ್ಸಿಡೆಂಟ್ ಅನ್ನ ಅನುಭವಿಸಿಲ್ದೇ ಇದ್ರೆ ನಿಮ್ಗೆ ಆಕ್ಸಿಡೆಂಟ್ ಚಿತ್ರ ಒಂದ್ 2-3 ದಿವಸಗಳಲ್ಲಿ ಹೊರಟು ಹೋಗ್ಬಿಡುತ್ತೆ. ಕರೆಕ್ಟ್ ಅಲ್ವಾ ಇದು? ಅಂದ್ರೆ ಯೋಚನೆಗಳು ಸ್ಟ್ರಾಂಗ್ ಅಲ್ಲ, ಯೋಚನೆಗಳು ಅಂದ್ರೆ ಮನಸ್ಸಿನಲ್ಲಿ ಬರುವ ಚಿತ್ರಗಳು ಸ್ಟ್ರಾಂಗ್ ಅಲ್ಲ, ಬದಲಿಗೆ ಅದಕ್ಕಿಂತ ಅದರ ಜೊತೆಗಿರುವ ಭಾವನೆಗಳು ಸ್ಟ್ರಾಂಗ್ ಅಂತ. ಇದು ಬೇಸಿಕ್ ಅಂಡರ್ಸ್ಟ್ಯಾಂಡಿಂಗ್ ನಮಗಿದ್ರೆ ತುಂಬಾ ಸುಲಭ ಭಯ ಭಯ ಯಾಕೆ ಆಗುತ್ತೆ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ. ಈಗ ಈ ಯೋಚನೆಗಳಿಗಿಂತ ಯಾವುದು ಸ್ಟ್ರಾಂಗ್ ಅಂದ್ರೆ ನಮ್ಮ ಭಾವನೆಗಳು ಸ್ಟ್ರಾಂಗ್ ಅಲ್ವಾ? ಈಗ ಒಂದು ಎಕ್ಸಾಂಪಲ್ ತಗೊಳ್ಳೋಣ. ನೀವು ಯಾವತ್ತೋ ಒಂದು ದಿವಸ ಒಂದ್ ಸ್ವಲ್ಪ ಭಯ ಪಟ್ಕೊಂಡಿದ್ರಿ ಅಂತ ಅನ್ಕೊಳ್ಳೋಣ. ಅದಾದ್ಮೇಲೆ ಇನ್ನೊಂದು ಸ್ವಲ್ಪ ಹೊತ್ತಾದ್ಮೇಲೆ ಆ ವಿಷಯ ಮತ್ತೆ ನೆನಪಿಗೆ ಬಂತು, ಮತ್ತೆ ಭಯ ಪಟ್ಕೊಂಡ್ರಿ, ಮತ್ತೆ ಭಯ ಪಟ್ಕೊಂಡ್ರಿ, ಮತ್ತೆ ಭಯ ಪಟ್ಕೊಂಡ್ರಿ, ಮತ್ತೆ ಭಯ ಪಟ್ಕೊಂಡ್ರಿ. ಈಗ ಭಯ ಅನ್ನೋದು ಪುನರಾವರ್ತನೆ ಆಗ್ತಾ ಇದೆ. ನಿಮ್ಗೆ ಯೋಚನೆ ಇದೆ, ಯಾವುದು ಆಕ್ಸಿಡೆಂಟ್ ಯೋಚನೆ ಇದೆ, ಆಕ್ಸಿಡೆಂಟ್ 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 ಯೋಚನೆ ಮಾಡ್ಕೊಂಡು ಮಾಡ್ಕೊಂಡು ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ನಿಮ್ಗೆ ಇನ್ಯಾವುದೋ ಒಂದು ಯೋಚನೆ ಬಂತು, ಆಕ್ಸಿಡೆಂಟ್ ಯೋಚನೆ ಹೋಗ್ಬಿಡ್ತು, ಬದಲಿಗೆ ಬೇರೆ ಯೋಚನೆ ಬಂತು. ಫಾರ್ ಎಕ್ಸಾಂಪಲ್, ನಿಮ್ಗೆ ಏನು ನಿಮ್ದು ಸಾಲ ಕಟ್ಲಿಕ್ಕೆ ಆಗ್ಲಿಲ್ಲ, ತೀರ್ಸ್ಲಿಕ್ಕೆ ಆಗ್ಲಿಲ್ಲ, ಅದಕ್ಕೆ ಬ್ಯಾಂಕ್ನವರು ಮನೆ ಹತ್ರ ಬಂದ್ಬಿಡ್ತಿದ್ದಾರೆ ಅಂತ ಒಂದು ಯೋಚನೆ ಬಂತು. ಬಂದ್ಬಿಟ್ರೆ ಹೇಗೆ ಅಂತ ಒಂದು ಯೋಚನೆ ಬಂತು. ಯೋಚನೆ ಬದಲಾಯ್ತು, ಆದ್ರೆ ಭಾವನೆ ಇದೆಯಲ್ಲ, ಈ ಭಾವನೆ ತುಂಬಾ ಸ್ಟ್ರಾಂಗ್ ಆಗಿದೆ. ಯಾವ ಭಾವನೆ ಅದು? ಭಯದ ಭಾವನೆ. ಆದ್ರಿಂದ ಈ ಭಾವನೆ ಹೋಗೋದಿಲ್ಲ. ಇಷ್ಟೊತ್ತನಕ ಆಕ್ಸಿಡೆಂಟ್ ಬಗ್ಗೆ ಭಯ ಬರ್ತಾ ಇತ್ತು, ಈಗ ಈ ಸಾಲಗಾರರು ಮನೆ ಹತ್ರ ಬಂದ್ಬಿಡ್ತಾರೆ ಅಂತ ಭಯ ಶುರುವಾಯ್ತು. ಯೋಚನೆಗಳು ಬದಲಾಗ್ತಾ ಇರುತ್ತೆ. ಒಂದು ಸಾರಿ ನಮ್ಗೆ ಇದಕ್ಕಾಗಿ ಏನು ಆಕ್ಸಿಡೆಂಟಿಗೆ ಭಯ ಬರ್ಬೋದು, ಸಾಲ ಕಟ್ಟಕ್ಕಾಗ್ಲಿಲ್ಲ ಅಂತ ಭಯ ಬರ್ಬೋದು, ಯಾವ್ದಾದ್ರು ಕಾಯಿಲೆ ಬರ್ಬಹುದು ಅಂತ ಭಯ ಬರ್ಬಹುದು, ಯಾರಾದ್ರೂ ನಮ್ಗೆ ಬೈಬಹುದು ಅಂತ ಭಯ ಬರಬಹುದು, ಅಥವಾ ನನಗೆ ಇನ್ನೇನು ಮನೆಯಲ್ಲಿ ಏನಾದ್ರೂ ಜಗಳ ಆಗ್ಬಹುದು ಅಂತ ಭಯ ಬರಬಹುದು, ಅಥವಾ ಮಕ್ಕಳು ಫೇಲ್ ಆಗ್ಬಹುದು ಅಂತ ಭಯ ಬರಬಹುದು, ಅಥವಾ ಯಾವ್ದಾದ್ರು ದೊಡ್ಡ ದೊಡ್ಡ ಕಾಯಿಲೆಗಳು, ವೈರಸ್ಗಳು ಅದೆಲ್ಲ ಅಟ್ಯಾಕ್ ಆಗ್ಬೋದು ಅಂತ ಭಯ ಬರಬಹುದು. ಕಾರಣಗಳು ಏನಾದ್ರೂ ಇರಬಹುದು. ಭಯ ಒಂದೇ, ಭಯ ಒಂದೇ. ಈ ವ್ಯತ್ಯಾಸ ಗೊತ್ತಾಗುತ್ತಲ್ವ? ಭಯದ ಭಾವ ಒಂದೇ, ಇಲ್ಲಿ ಚಿತ್ರಗಳು ಮಾತ್ರ ಬೇರೆ ಬೇರೆ ಬದಲಾವಣೆ ಆಗ್ತಾ ಇದೆ, ಯೋಚನೆಗಳಷ್ಟೇ. ಈ ಚಿತ್ರ, ಆ ಚಿತ್ರ, ಆ ಚಿತ್ರ, ಆ ಚಿತ್ರ, ಬೇರೆ ಬೇರೆ ಚಿತ್ರ ಬರ್ತಾ ಇದೆ, ಭಯ ಮಾತ್ರ ಹೋಗಿಲ್ಲ. ಆಮೇಲೆ ಕೊನೆಯಲ್ಲಿ ಏನಾಗುತ್ತೆ ಅಂದ್ರೆ, ತುಂಬಾ ದಿವಸ ಈ ತರ ಭಯವನ್ನ ಅನುಭವಿಸ್ಕೊಂಡು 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 ಬಂದ್ಮೇಲೆ ಭಯ ಅದು ಭದ್ರವಾಗಿ ನಮ್ಮ ಮನಸ್ಸಿನಲ್ಲಿ, ನಮ್ಮ ಅಂತರಂಗದಲ್ಲಿ ಬೇರೂರು ಬಿಡುತ್ತೆ. ಬೇರೂರಿದಾಗ ನಮಗೆ ಅದು ಯಾವಾಗಲೂ ತನ್ನ ಕೆಲಸ ಮಾಡ್ತಾ ಇರುತ್ತೆ, ಭಯ ಪಟ್ಕೊಳ್ತಾ ಇರುತ್ತೆ. ಈಗೇನು ಕಾರಣನೇ ಬೇಕಾಗೇ ಇಲ್ಲ.
ಯಾಕೆ ಅಂತಂದ್ರೆ ಅದಷ್ಟು ಸ್ಟ್ರಾಂಗ್ ಆಗ್ಬಿಟ್ಟಿದೆ. ಅಕಾರಣವಾಗಿನೇ ಭಯ ಬರೋದು ಅಂದ್ರೆ ಹೀಗೆ. ಅಂದ್ರೆ ನಾವು ಎಷ್ಟೋ ದಿವಸಗಳಿಂದ ಬೇರೆ ಬೇರೆ ವಿಷಯಕ್ಕೋಸ್ಕರ ತುಂಬಾ ಭಯ ಪಟ್ಕೊಂಡ್ ಭಯ ಪಟ್ಕೊಂಡ್ ಭಯ ಪಟ್ಕೊಂಡು, ವಿಷಯ ಸಣ್ಣದಿರ್ಬಹುದು, ಏನು ಅಪಾಯ ಇಲ್ದೇನೆ ಇರಬಹುದು, ಆದ್ರೆ ನಾವು ಭಯ ಪಟ್ಕೊಂಡಿದೀವಲ್ಲ, ಒಂದ್ ಸಾರಿ, ಎರಡ್ ಸಾರಿ, ನಾಲ್ಕು ಸಾರಿ, 40 ಸಾರಿ, 400 ಸಾರಿ, ಒಂದ್ ದಿವ್ಸ, 2 ದಿವ್ಸ, 4 ದಿವ್ಸ, 400 ದಿವ್ಸ, 4 ವರ್ಷ, ಈ ತರ ಭಯ ಪಟ್ಕೊಂಡ್ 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 ಬಂದ್ಬಿಟ್ಟಿದೀವಲ್ಲ. ಆದ್ರಿಂದ ಈಗ ಭಯ ಒಳಗಡೆಗೆ ಸೇರ್ಕೊಂಡಿದೆ, ಅದಕ್ಕೆ ಏನು ಕಾರಣನೇ ಬೇಕಾಗಿಲ್ಲ. ಎಷ್ಟು ಜನಕ್ಕೆ ನಾನು ಹೇಳಿದ್ದು ಅರ್ಥ ಆಗ್ತಾ ಇದೆ? ಚಾಟ್ ಬಾಕ್ಸ್ ಅಲ್ಲಿ ಎಸ್ ಅಂತ ಟೈಪ್ ಮಾಡಿ. ಆದ್ರಿಂದ ನಾವು ಇದು ಯಾಕೆ ಬರ್ತಾ ಇದೆ, ಯಾಕೆ ಸುಮ್ನೆ ಸುಮ್ನೆ ಭಯ ಭಯ ಆಗ್ತಿದೆಯಲ್ಲ ಅಂತ ನಾವು ತುಂಬಾ ಚಿಂತೆ ಮಾಡ್ತೀವಿ. ಸುಮ್ನೆ ಸುಮ್ನೆ ಭಯ ಆಗೋದಲ್ಲ, ನಾವು ಭಯವನ್ನ ಬೆಳೆಸಿಕೊಂಡು ಬಂದಿದ್ದೀವಿ, ಆದ್ರಿಂದ ಭಯ ಭಯ ಬರುತ್ತೆ. ಹಾಗಾದ್ರೆ ಪರಿಹಾರ ಏನು ಅಲ್ವಾ? ಪರಿಹಾರ ತುಂಬಾ ಸಿಂಪಲ್. ಏನ್ ಪರಿಹಾರ? ಸಿಂಪಲ್, ಆದ್ರೆ ಅಷ್ಟು ಈಸಿ ಅಲ್ಲ. ಸರಳ ಹೌದು, ಆದ್ರೆ ಕಷ್ಟ. ಯಾಕೆ? ಯಾಕೆಂದ್ರೆ ಇದಕ್ಕೆ ನೀವೇನೋ ದೊಡ್ಡ ದೊಡ್ಡ ತಿಳುವಳಿಕೆ ಮಾಡ್ಕೊಂಡು ಏನೋ ಸಾಧನೆ ಮಾಡ್ಕೊಂಡು ಅದೆಲ್ಲ ಮಾಡ್ಬೇಕಾಗಿಲ್ಲ. ಆದ್ರೆ ನೀವು ಭಯದ ಜಾಗದಲ್ಲಿ ಧೈರ್ಯವನ್ನ ಅನುಭವಿಸ್ಬೇಕು. ಎಷ್ಟು ದಿವ್ಸ? ಒಂದ್ ದಿವ್ಸ, 2 ದಿವ್ಸ, 10 ದಿವ್ಸ, 200 ದಿವ್ಸ, 2 ವರ್ಷ, 4 ವರ್ಷ, ಎಷ್ಟು ವರ್ಷದಿಂದ ಭಯ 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 ಅನುಭವಿಸ್ಕೊಂಡ್ ಬಂದಿದ್ದೀರಲ್ಲ, ಹಾಗೆ ನೀವು ಧೈರ್ಯವನ್ನ ಅನುಭವಿಸಿಕೊಂಡ್ ಬರ್ಬೇಕು. ಅಂದ್ರೆ ಎಲ್ಲದಕ್ಕೂ ಸ್ವಲ್ಪ ಧೈರ್ಯವನ್ನ ಮನಸ್ಸಿನಲ್ಲಿ ಸೃಷ್ಟಿ ಮಾಡ್ಕೊಳ್ಳೋದು. ಈಗ ಕಾರ್ ಹತ್ತೋದಕ್ಕೆ, ಕಾರ್ ಓಡಿಸೋದಕ್ಕೆ ಭಯ ಇದ್ರೆ ನೀವು ಧೈರ್ಯವನ್ನ ಮನಸ್ಸಿನಲ್ಲಿ ತಂದ್ಕೊಂಡು ಕಾರ್ ಓಡಿಸ್ಬೇಕು. ಒಂದ್ ದಿವ್ಸ, 2 ದಿವ್ಸ, 4 ದಿವ್ಸ ಧೈರ್ಯ ತಂದ್ಕೊಂಡು ಧೈರ್ಯ ತಂದ್ಕೊಂಡು ಕಾರ್ ಓಡಿಸಿದ್ರೆ ಕೊನೆಗೆ ಬರ್ತಾ ಬರ್ತಾ ಧೈರ್ಯ ನಿಮ್ಮ ಸ್ವಭಾವ ಆಗ್ಬಿಡುತ್ತೆ ಅಲ್ವಾ? ಹೇಗೆ ಭಯ ಸ್ವಭಾವ ಆಗೋಯ್ತಲ್ಲ, ಅದೇ ತರ ಧೈರ್ಯ ನಮ್ಮ ಸ್ವಭಾವ ಆಗ್ಬಿಡುತ್ತೆ. ಈಗ 4 ದಿವಸದಲ್ಲಿ ಚೇಂಜ್ ಆಗ್ಬಿಡೋದಿಲ್ಲ ಇದು. ಆದ್ರೆ ಯಾರು ಚೇಂಜ್ ಮಾಡೋದಕ್ಕೆ ನಿಂತ್ಕೊಂತಾರಲ್ಲ ಅವ್ರಿಗೆ ಹಂತ ಹಂತವಾಗಿ ಚೇಂಜ್ ಆಗಿಯೇ ಆಗುತ್ತೆ ಇದು. ಭಯದ ಜಾಗದಲ್ಲಿ ಧೈರ್ಯ ಬಂದ್ ಕೂತ್ಕೊಂಡ್ರೆ ಸುಮ್ಮನೆ ಧೈರ್ಯ ಬರುತ್ತೆ ನಿಮ್ಗೆ. ಕಾರಣವಿದ್ದು ಧೈರ್ಯ ಬರಬೇಕಾಗಿಲ್ಲ, ಧೈರ್ಯ ಹಾಗೆ ತಾನೆ. ಕಾರಣವಿದ್ದು ಧೈರ್ಯ ಬರುವುದು ಧೈರ್ಯ ಅಲ್ಲ. ಈಗ ಉದಾಹರಣೆಗೆ ನನ್ನ ಹತ್ರ ಏನೋ ಒಂದು ಬಂದೂಕಿದೆ, ಆದ್ರಿಂದ ನಾನು ಶತ್ರುಗಳ ಪಾಳಯಕ್ಕೆ ಹೋಗ್ತೀನಿ ಅನ್ನೋದು ದೊಡ್ಡ ಧೈರ್ಯ ಅಲ್ಲ. ನನ್ನ ಹತ್ರ ಏನೂ ಇಲ್ಲ, ಆದ್ರೂ ಅಲ್ಲಿ ಹೋಗಿ ಏನೋ ಜಯಿಸ್ಕೊಂಡು ಬರ್ತೀನಿ ಅಂತ ಅನ್ಸಿದ್ರೆ ಅದು ಧೈರ್ಯ. ಭಯ ಹೇಗೆ ಅಕಾರಣವಾಗಿ ಬರುತ್ತೆ, ಅದೇ ತರಹ ಧೈರ್ಯವನ್ನು ಕೂಡ ಅಕಾರಣವಾಗಿ ಜನರೇಟ್ ಮಾಡ್ಲಿಕ್ಕೆ ಸಾಧ್ಯ ಇದೆ. ಯಾಕೆಂದ್ರೆ ಭಯ ಅಕಾರಣವಾಗಿ ಹೇಗ್ ಬಂತು ಅಂದ್ರೆ ಅಭ್ಯಾಸ ಬಲದಿಂದ ಬಂತು. ಅದೇ ತರಹ ಧೈರ್ಯವನ್ನು ಕೂಡ ನಾವು ಅಕಾರಣವಾಗಿ ಹೇಗೆ ರೂಢಿ ಮಾಡ್ಕೋಬಹುದು ಅಂದ್ರೆ ಧೈರ್ಯ ಅಭ್ಯಾಸದಿಂದ ರೂಢಿ ಮಾಡ್ಕೊಳ್ಬಹುದು. ಕರೆಕ್ಟ್? ಸೊ ಎಷ್ಟು ಜನಕ್ಕೆ ನಾನು ಹೇಳಿದ ವಿಷಯ ಅರ್ಥ ಆಯ್ತಲ್ಲ? ಚಾಟ್ ಬಾಕ್ಸ್ ಅಲ್ಲಿ ಎಸ್ ಅಂತ ಟೈಪ್ ಮಾಡಿ. ಸೊ ಹಾಗೇನೆ ನಿಮ್ದೇನಾದ್ರೂ ಪ್ರಶ್ನೆಗಳಿದ್ರೆ, ಯಾರಿಗಾದ್ರೂ ಏನಾದ್ರೂ ಕೇಳಲಿಕ್ಕಿದ್ರೆ ದಯವಿಟ್ಟು ಅನ್ಮ್ಯೂಟ್ ಮಾಡ್ಕೊಂಡು ಕೇಳಿ. ಮೈಕ್ ಅನ್ಮ್ಯೂಟ್ ಆಗುತ್ತೆ, ಜಸ್ಟ್ ಕೇಳಿ. ನಾವು ಯೂಟ್ಯೂಬ್ ನಲ್ಲಿ ಲೈವ್ ಆಗಿದ್ದೀವಿ, ನಿಮಗೆ ಸಿಗ್ನಲ್ ಬರ್ತಿರುತ್ತೆ. ಇನ್ ಏನಾದ್ರೂ ಕೇಳಲಿಕ್ಕಿದ್ರೆ ದಯವಿಟ್ಟು ಅನ್ಮ್ಯೂಟ್ ಮಾಡ್ಕೊಂಡು ಕೇಳಿ. ಎಸ್, ಏನಿಲ್ಲ ಅಂದ್ರೆ ಮುಗಿಸೋಣಂತೆ, ಮತ್ತೆ ಭೇಟಿ ಆಗೋಣ ಹೀಗೆ. ಆ ಮಂಜುನಾಥ್ ಎಂ ಮಾತಾಡಿ.
ಹಾ ಗುರುಜಿ, ನೀವ್ ಹೇಳಿದ್ವಿ ಕರೆಕ್ಟ್. ಅದು ಭಯ ಕಾರಣ ಇಲ್ದೇನೂ ಆಗ್ತಾ ಇರುತ್ತೆ. ಈಗ ಅದನ್ನೇ ನಾವು ಅನ್ಭವಿಸ್ತಾ ಇರೋದು. ಈಗ ಅದಕ್ಕೆ ಪರಿಹಾರನು ನೀವ್ ಹೇಳಿದ್ರಿ. ಬಟ್ ಆ ಜಾಗದಲ್ಲೆಲ್ಲ ಅಷ್ಟೇ ಧೈರ್ಯ ತಗೊಂಡ್ರು ಮತ್ತೆ ತಿರ್ಗಾ ಅದು ಇದಾಗ್ಬಿಡುತ್ತೆ, ಟುಸ್ ಆಗ್ಬಿಡುತ್ತೆ. ಅಂದ್ರೆ ಆ ಸಮಯಕ್ಕೆ.
ಅದೇ. ಹೌದು. ಹಾ.
ಈ ಒಂದಿನ ತಗೊಳ್ತೀವಿ, 2 ದಿನ ತಗೊಳ್ತೀವಿ, 3 ದಿನ ತಗೊಳ್ತೀವಿ, ನಾಲ್ಕನೇ ದಿನಕ್ಕೆ ತಗೊಂಡ್ರುನು ಅದು ಏನು ವರ್ಕೌಟ್ ಆಗದಿದ್ದಾಗ ಮತ್ತೆ ತಿರ್ಗಾ ಅಲ್ಲಿಗೆ ಹೊರಟೋಗ್ತೀವಿ ರಿಟರ್ನ್.
ಹೌದು ಹೌದು, ಅದು ಅದು ಅದಕ್ಕೆ ಹೇಳಿದೆ ನಾನು, ಒಂದ್ ದಿವ್ಸ, 2 ದಿವ್ಸ, 4 ದಿವ್ಸ, 8 ದಿವ್ಸಕ್ಕೆ ಕೆಲಸ ಆಗ್ಬಿಡುತ್ತೆ ಅಂತಲ್ಲ. ಬದಲಿಗೆ ನಾವು ಅದನ್ನ ತುಂಬಾ ಜಾಸ್ತಿ ದಿವ್ಸನೇ ಅಭ್ಯಾಸ ಮಾಡ್ತಾನೆ ಹೋಗ್ಬೇಕು, ಅವಾಗ್ಲೇನೆ ಅದು ಕೆಲಸ ಆಗುತ್ತೆ. ಯಾಕೆಂದ್ರೆ ಇಷ್ಟು ದಿವಸದಿಂದ ಈ ಭಯವನ್ನು ಬಹಳ ದಿವಸದಿಂದ ಅಭ್ಯಾಸ ಮಾಡ್ಕೊಂಡ್ ಬಂದಿದ್ದೀವಲ್ಲ, ಅದೇ ತರ ಧೈರ್ಯವನ್ನು ಬಹಳ ದಿವಸದಿಂದ ಅಭ್ಯಾಸ ಮಾಡ್ಕೊಂಡ್ ಬರ್ಬೇಕು. ಬಟ್ ನಿಮ್ಗೆ ಹಾಗಲ್ಲ. ಈಗ ನೀವು ಸರ್ವಸಮೃದ್ಧಿ ಪ್ರೋಗ್ರಾಮ್ ಅಲ್ಲಿ ಇರೋದ್ರಿಂದ ನಿಮ್ಗೆ ಏನಾಗುತ್ತೆ ಅಂದ್ರೆ ಅಲ್ಲಿರುವ ಟೆಕ್ನಿಕ್ ಅನ್ನೆಲ್ಲ ಇನ್ನೂ ಹೆಚ್ಚು ಎಫೆಕ್ಟಿವ್ ಆಗಿ ಬಳಸಿಕೊಳ್ಳೋದ್ರಿಂದ ಸಾಕಷ್ಟು ಬೇಗ ನೀವು ತಿರ್ಗಾ ತಿರ್ಗಾ ಚೇಂಜ್ ಆಗಿ ವಾಪಸ್ ವಾಪಸ್ ಬರೋದಕ್ಕೆ ದಾರಿ ಆಗತ್ತೆ.
ಓಕೆ.
ಅಂದ್ರೆ ಭಯ ಬಂದಾಗೆಲ್ಲ ಬಂದಾಗೆಲ್ಲ ನೀವು ಮತ್ತೆ ಮತ್ತೆ ಕ್ಲಾಸ್ ಕಡೆಗೆ ಜಾಯಿನ್ ಆಗ್ತಾ ಇದ್ದಾಗ ಆಗ್ತಾ ಇದ್ದಾಗ ನಿಮ್ಗೆ ಇನ್ನೊಂದ್ ಸ್ವಲ್ಪ ಭರವಸೆ, ಧೈರ್ಯ ಜಾಸ್ತಿ ಬರ್ತಾ ಹೋಗುತ್ತೆ. Thank you.
Okay.
So ಇನ್ನೇನಾದ್ರು ಕ್ವಶನ್ ಇದ್ರೆ ಯಾರಾದ್ರೂ ಕೇಳಿ. ಹಾಗೆ ಯೂಟ್ಯೂಬ್ ನಲ್ಲಿದ್ದವರು ಯಾರಾದ್ರೂ ಏನಾದ್ರೂ ಕೇಳಲಿಕ್ಕಿದ್ರೆ ಕಾಮೆಂಟ್ ಮಾಡಿದ್ರೆ ಆಗತ್ತೆ. Okay, thank you. So ಹಾಗಾದ್ರೆ ಮುಗಿಸೋಣ, ಮತ್ತೆ ನಾವು ಭೇಟಿ ಆಗೋಣ. ಧನ್ಯವಾದ.